ಗೀತಾ ಮಹಾತ್ಮೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಮನುಷ್ಯನು ಕರ್ಮವನ್ನು ಮಾಡುವಾಗ ಫಲದ ಆಕಾಂಕ್ಷೆ, ಭಯ, ಅಹಂಕಾರ ಇತ್ಯಾದಿಗಳು ಅವನ ಮನಸ್ಸನ್ನು ಆವರಿಸಿಬಿಡುತ್ತದೆ. ಆದರೆ ಅವನು ಯೋಗಬದ್ಧನಾಗಿ ಸಮಬುದ್ಧಿಯಿಂದ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿದರೆ ಆ ಕರ್ಮವೇ ಅವನನ್ನು ಶ್ರೇಷ್ಠತೆಯತ್ತ ಕೊಂಡೊಯ್ಯುತ್ತದೆ. ಹೀಗಾಗಿ ಯೋಗವೆಂದರೆ ಕೇವಲ ಧ್ಯಾನ ಅಥವಾ ತಪಸ್ಸಲ್ಲ. ಬದುಕಿನ ಪ್ರತಿಯೊಂದು ಕೃತ್ಯವನ್ನು ಸಮತೆಯಿಂದ, ದೇವರಿಗೆ ಅರ್ಪಣೆಯ ಭಾವದಿಂದ ಮಾಡುವ ಕಲೆ. ಸಾಮಾನ್ಯವಾಗಿ ಜನರು ಕರ್ಮವೆಂದರೆ ದುಡಿದು ಫಲ ಪಡೆಯುವುದು ಎಂದು ಭಾವಿಸುತ್ತಾರೆ. ಆದರೆ ಗೀತೆಯ ದೃಷ್ಟಿಯಲ್ಲಿ ಕರ್ಮದ ನಿಜವಾದ ಅರ್ಥ ಫಲವನ್ನು ನಿರೀಕ್ಷಿಸುವುದಲ್ಲ, ಬದಲಾಗಿ ಕರ್ತವ್ಯವನ್ನೇ ಮಾಡುವುದಾಗಿದೆ. ಮನುಷ್ಯನು ಪುಣ್ಯ ಪಾಪ ಎರಡನ್ನೂ ಮೀರಲು, ಬಂಧನದಿಂದ ಮುಕ್ತನಾಗಲು ಕರ್ಮವನ್ನು ಯೋಗದ ರೂಪದಲ್ಲಿ ಮಾಡಬೇಕಾಗಿದೆ. ಅಂದರೆ ನಾನು ಮಾಡುತ್ತಿರುವುದು ದೇವರ ಸೇವೆ ಎಂಬ ಭಾವನೆಯಿಂದ ಜಯ ಅಪಜಯ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿದಾಗ ಜೀವನವೇ ಯೋಗದ ಸಾಧನೆಯಾಗುತ್ತದೆ. ಹೀಗೆ ಮಾಡಿದಾಗ ಮನಸ್ಸು ಅಶಾಂತಿಯ ಬದಲು ಶಾಂತಿಯತ್ತ ಸಾಗುತ್ತದೆ. ಇದು ಈ ಶ್ಲೋಕದ ಭಾವಾರ್ಥ. ಶ್ರೀಕೃಷ್ಣ ಇಲ್ಲಿ ಯೋಗವನ್ನು ಕರ್ಮದಲ್ಲಿ ಕುಶಲತೆ ಎಂದು ಹೇಳುತ್ತಾನೆ. ಸಾಮಾನ್ಯವಾಗಿ ಕುಶಲತೆ ಎಂದರೆ ಬುದ್ಧಿವಂತಿಕೆ, ಚತುರತೆ ಎಂದುಕೊಳ್ಳುತ್ತೇವೆ. ಆದರೆ ಗೀತೆಯ ಅರ್ಥದಲ್ಲಿ ವಿಶೇಷವಾಗಿ ಹೀಗೆ ಹೇಳಲಾಗಿದೆ. ಕರ್ಮ ಮಾಡುವಾಗ ಆಸಕ್ತಿಯಿಂದ ಫಲಾಪೇಕ್ಷೆ ಇಲ್ಲದೆ ಮಾಡುವುದು, ಕೆಲಸ ಮಾಡುವಾಗ ಧ್ಯಾನ, ಏಕಾಗ್ರತೆ ಇರುವುದು, ಸರಿಯಾದ ಮಾರ್ಗದಲ್ಲಿ ಧರ್ಮಸಮ್ಮತವಾಗಿ ಸಮತೆಯಿಂದ ಮಾಡಿದ ಕರ್ಮವೇ ನಿಜವಾದ ಯೋಗದ ಕುಶಲತೆ. ಜೀವನದಲ್ಲಿ ಯಶಸ್ಸು ಎಂದರೆ ಹೊರಗಿನ ಜಯವಲ್ಲ, ಅಂತರಂಗದ ಸಮತೋಲನ. ಯೋಗವೆಂದರೆ ಕೆಲಸದಿಂದ ತಪ್ಪಿಸಿಕೊಳ್ಳುವುದಲ್ಲ, ಕೆಲಸದಲ್ಲಿ ಸಮತೋಲನದಿಂದ ಬದುಕುವುದು. ನಾವು ಫಲವನ್ನು ಬಯಸದೆ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದರೆ ಕರ್ಮವೇ ಯೋಗವಾಗುತ್ತದೆ. ಫಲಾಸಕ್ತಿ ತ್ಯಜಿಸಿದವನ ಕೈಯಲ್ಲೇ ನಿಜವಾದ ಕುಶಲತೆ ಅರಳುತ್ತದೆ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.